ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯನೇ ಮದುವೆ ನಿಲ್ಲಿಸ್ತಿದ್ದಾರೆ. ಏನಪ್ಪ ಮೀನಾಕ್ಷಿನೋ ಕನಿಕಾನೋ ಆದೇಶ್ವರೋ ಮದುವೆ ನಿಲ್ಲಿಸ್ತಾರೆ, ತಾಂಡವ್ ಮದುವೆ ನಿಲ್ಲಿಸ್ತಾರೆ ಅಂತ ಅನ್ಕೊಂಡ್ರೆ ಇಲ್ಲಿ ಲಕ್ಷ್ಮಿ ಎಂಟ್ರಿ ಜೊತೆಗೆ ಭಾಗ್ಯನೇ ಮದುವೆ ನಿಲ್ಲಿಸಿ ಪೂಜಾಳನ್ನ ಹಸೆ ಮನೆಯಿಂದ ಎದ್ದೇಳಿಸಿ ಕರ್ಕೊಂಡು ಮದುವೆ ಮನೆಯಿಂದ ಹೊರ ನಡೀತಿದ್ದಾರೆ. ಹಾಗಿದ್ರೆ ಏನಾಯಿತು? ಇದರ ಜೊತೆ ತಾಂಡವ್ನ ಕುತ್ತಿಗೆ ಹಿಡಿದು ಒಳಗಡೆ ದಬ್ಬಿದ್ದು ಕೂಡ ಆಯಿತು. ಹಾಗಿದ್ರೆ ಏನೆಲ್ಲ ಆಯಿತು ಅನ್ನೋದನ್ನ ತಿಳ್ಕೊಬೇಕಾ? ಹಾಗಿದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಕಾಮತ್ ಅವ್ರ ಹತ್ರ ಬಂದಿದ್ದೆ ಭಾಗ್ಯ ಬಗ್ಗೆ ಇಲ್ಲ ಸಲ್ಲದ ಆಪಾದನೆಯನ್ನ ಮಾಡ್ತಾರೆ. ಭಾಗ್ಯ ಸರಿ ಇಲ್ಲ, ನನ್ನ ಅಪ್ಪ ಅಮ್ಮನ ಕಿತ್ಕೊಂಡು ಅವಳದೇ ನಡಿಬೇಕು ಅನ್ನೋದು, ಜೊತೆಗೆ ನನ್ನ ಕೆಲಸ ಕಿತ್ಕೊಂಡು ನನಗೆ ಅವಮಾನ ಮಾಡಿದ್ಲು, ಹಾಗೆ ಹೀಗೆ ಅಂತ ಹೇಳಿ ತನ್ನ ತಲೆಯಲ್ಲಿ ಏನೇನು ಒಪಿನಿಯನ್ ಇದೆಯೋ ಭಾಗ್ಯ ಬಗ್ಗೆ ಎಲ್ಲವನ್ನ ಕೂಡ ಇಲ್ಲಿ ಕಾಮತ್ ಅವ್ರ ಹತ್ರ ಹೇಳ್ಬಿಡ್ತಾರೆ. ಕಾಮತ್ ಅವರವರು ಈ ವಿಷಯ ಕೇಳ್ತಿದ್ದಾಗೆ ಭಾಗ್ಯ ಎಲ್ಲಿದ್ಯಾ ಬಾಯ್ಲಿ ಅಂತ ಕರೀತಿದ್ದಾರೆ. ಏನಿದು ಮಾವ ಯಾಕೆ ಇಷ್ಟು ಜೋರಾಗಿ ಕಿರ್ಚ್ಕೋತಿದ್ದಾರೆ ಅಂತ ಅನ್ಕೋತಾರೆ. ಗಾಬರಿ ಆಗ್ತಾರೆ ಭಾಗ್ಯ. ಅದ್ರ ನಡುವೆ ಕುಸುಮರ್ ಕೂಡ ತುಂಬಾ ಗಾಬರಿಯಿಂದ ಓಡ್ ಬಂದಿದ್ದನ್ನ ನೋಡ್ತಾರೆ. ಫೈನಲಿ ಇಲ್ಲಿ ಭಾಗ್ಯನೇ ತಾಂಡವನ್ನ ಬಿಡುಗಡೆ ಮಾಡಿದ್ದು, ಅದು ಮಾಡಿ ತಪ್ಪು ಮಾಡಿದೆ ಅನ್ನೋದೇ ಕುಸುಮ ಅವರ ಒಂದು ಯೋಚನೆ ಆಗ್ಬಿಟ್ಟಿದೆ. ಅದಕ್ಕೆ ಸರಿಯಾಗಿ ಆಲ್ರೆಡಿ ಹೋಗಿದೆ ಫಿಟ್ಟಿಂಗ್ ಇಟ್ಟೇ ಬಿಟ್ಟಿದ್ದಾರೆ. ತಾಂಡವ್ ಮದುವೆ ನಿಲ್ಲಿಸೋದಕ್ಕೆ ಎಲ್ಲ ತಯಾರಿನ ಕೂಡ ಸಿದ್ಧತೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲಿಗೆ ಭಾಗ್ಯ ಮತ್ತೆ ಕುಸುಮ ಬರ್ತಿದ್ದಾಗೆ, ಏನ್ ಭಾಗ್ಯ ನೀನು ಈ ರೀತಿ ಮಾಡ್ತೀಯ ಅಂತ ಅನ್ಕೊಂಡಿರಲಿಲ್ಲ, ಈಗ ಎಲ್ಲ ಕೂಡ ಗೊತ್ತಾಗಿದೆ ನನಗೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಏನ್ ಮಾವ ನಾನು ಅಂತದ್ ಏನು ಮಾಡಿಲ್ಲ ಅಂತ ಭಾಗ್ಯ ಹೇಳ್ತಿದ್ರೆ, ಮಾತಾಡಬೇಡ ಭಾಗ್ಯ, ಈ ರೀತಿನ ಮಾಡೋದು ನಿನ್ ಗಂಡಂಗೆ ಅಂತ ಹೇಳಿ ಹೇಳ್ತಿದ್ದಾರೆ. ಜೊತೆಗೆ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಮದುವೆ ನಡೆಯೋದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ತಾಂಡವ್ ಸರಿಯಾದ ಡೆಸಿಷನ್ನೇ ತಗೋತಿದ್ದೀರಿ ಸರ್, ನಿಜವಾಗ್ಲೂ ಈ ಭಾಗ್ಯ ತಂಗಿನ ಮದುವೆ ಆದ್ರೆ ಖಂಡಿತವಾಗ್ಲೂ ನಿಮ್ಮ ಮನೆ ಒಡೆದು ಚೂರ್ ಚೂರ್ ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ನೋಡಿದ್ಯಾ, ನನ್ನ ಮನೆ ಒಡೆದು ಚೂರ್ ಚೂರ್ ಮಾಡ್ಕೊಳ್ಳೋದಕ್ಕೆ ನಾನು ಇಷ್ಟಪಡೋದಿಲ್ಲ, ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಕೂಡ ಇನ್ನು ಈ ಮದುವೆ ನಡೆಯುವುದಿಲ್ಲ ಅಂತ ಹೇಳಿ ಭಾಗ್ಯಗೆ ತಿಳಿಸ್ತಾರೆ. ಇದರಿಂದಾಗಿ ಎಲ್ಲರೂ ಕೂಡ ಶಾಕ್ಗೆ ಒಳಗಾಗ್ತಿದ್ದಾರೆ. ಈ ಕಡೆ ಕುಸುಮ ಅವರಂತೂ ದಯವಿಟ್ಟು ಆ ರೀತಿ ಮಾಡಬೇಡಿ ಸರ್, ಖಂಡಿತ ಅವನು ಏನು ಹೇಳ್ತಿದ್ದಾನೋ ಯಾವುದೂ ಕೂಡ ನಿಜ ಅಲ್ಲ. ಆ ರೀತಿ ನಿಜ ಇದ್ದಿದ್ರೆ ನಮ್ಮ ಮಗನ್ ಬಿಟ್ಟು ನಾವು ನಮ್ಮ ಸೊಸೆ ಜೊತೆ ಇರ್ತಿದ್ವ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಜವಾಗ್ಲೂ ನಮ್ಮ ಭಾಗ್ಯ ಹಾಗಲ್ಲ, ದಯವಿಟ್ಟು ಈ ಮದುವೆಯನ್ನ ನಿಲ್ಲಿಸ್ಬೇಡಿ ಅಂತ ಕುಸುಮ ಅವರು ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಈ ಕಡೆ ತಾಂಡವ್ ನೋಡಿದ್ರ ನೋಡಿದ್ರ ಸರ್ ನೋಡಿದ್ರ ಭಾಗ್ಯ ಈ ರೀತಿನೇ ಆವರಿಸ್ಕೊಂಡಿರೋದು ನೋಡಿದ್ರ ಮಗನ್ಗಿಂತ ಅವ್ರಿಗೆ ಸೊಸೆನೇ ಹೆಚ್ಚು ಅಂತೆ, ಅಲ್ಲೇ ಗೊತ್ತಾಗತ್ತಲ್ವ ಇವ್ರೆಲ್ಲ ಎಂತ ಪ್ಲಾನ್ ಮಾಡ್ಕೊಂಡಿದ್ದಾಳೆ ಇವಳು ಅಂತ, ನಮ್ಮನ್ನ ದೂರ ಮಾಡೋದು. ಅದೇ ರೀತಿ ನಿಮ್ಮ ಮನೆಯನ್ನು ಕೂಡ ಒಡೆದು ಚೂರ್ ಚೂರ್ ಮಾಡ್ಬಿಡ್ತಾಳೆ ಸರ್, ಇವಳ ಜೊತೆ ಇವಳ ತಂಗಿನೂ ಅಂತವಳೆ, ಇವಳದೇ ಸಂಸ್ಕಾರದಲ್ಲಿ ಬೆಳೆದಿರ್ತಕ್ಕಂಥವಳು, ಈ ಮದ್ವೆನ ಯಾವುದೇ ಕಾರಣಕ್ಕೂ ಕೂಡ ಮಾಡಬೇಡಿ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಕಾಮತ್ ಅವರು ಹೋಗು ತಾಂಡವ್, ಈ ಮದ್ವೆ ನಿಂತೋಯ್ತು ಅಂತ ಹೇಳಿ ಹೋಗಿ ಮದ್ವೆನ ನಿಲ್ಲಿಸಿ ಬಾ ಅಂತ ಹೇಳ್ತಾರೆ. ಹಾಗಾಗಿ ತಾಂಡವ್ ಕೂಡ ಮದ್ವೆ ನಿಲ್ಸೋಕೆ ಹೋದ್ರೆ ಈ ಕಡೆ ಕುಸುಮ ಅವರು ಎಳ್ಕೊಂಡು ಹೋಗಿದ್ದೆ, ಯಾಕೆ ತಾಂಡವ್ ಈ ರೀತಿ ಮಾಡ್ತಿದ್ಯಾ, ಏನ್ ಮಾಡ್ತಿದ್ಯಾ ನೀನು ಅಂತ ಕೇಳ್ತಿದ್ದಾರೆ. ಏನ್ ಮಾಡ್ತಿದ್ಯಾ ಅಂತ ಕೇಳ್ತಿದ್ಯಾ ಅಲ್ಲಮ್ಮ, ಏನ್ ಮಾಡ್ದೆ ಅಂತ ಗೊತ್ತಾಗ್ಲಿಲ್ವಾ, ಮದ್ವೆ ನಿಲ್ಲಿಸ್ತಾ ಇದ್ದೀನಿ, ನನ್ ಬಿಟ್ಟೆ ಮದ್ವೆ ಮಾಡಿದ್ರೆ ಸುಮ್ಮನೆ ಬಿಟ್ಬಿಡ್ತೀನ ನಾನು, ಎಷ್ಟೆಲ್ಲ ಮೆರೀತಾ ಇದ್ರಿ ಎಲ್ಲರೂ ಕೂಡ. ನಿನಗಂತೂ ಅವಳು ಮಗ ಸೊಸೆಗಿಂತ ಮಗಳೇ ಅಲ್ವಾ, ನಿನ್ನ ಮಗಳಿಗೋಸ್ಕರ ಎಷ್ಟೆಲ್ಲ ಕೇಳ್ಕೊತಾ ಇದೀಯಾ ನೋಡು ಅಂದಾಗ, ದಯವಿಟ್ಟು ತಾಂಡವ್, ದಯವಿಟ್ಟು ಇಂಥ ಕೆಲಸ ಮಾಡಬೇಡ, ನೀನು ನಿಜವಾಗ್ಲೂ ಇಂಥ ಬುದ್ಧಿ ಕಲ್ತಿದ್ಯಾ ಅಂತ ಗೊತ್ತಿದ್ದಿದ್ರೆ ಖಂಡಿತವಾಗ್ಲೂ ನೀನು ಹುಟ್ಟಾಗ್ಲೇ ನಿನ್ನ ಕಥೆಯನ್ನು ನಾನು ಮುಗಿಸ್ಬಿಡ್ತಿದ್ದೆ. ನಿಜವಾಗ್ಲೂ ದಯವಿಟ್ಟು ಕೇಳ್ಕೋತೀನಿ, ರಿಕ್ವೆಸ್ಟ್ ಮಾಡ್ಕೋತೀನಿ, ಈ ಮದುವೆ ನಡೆಸ್ಕೊಡು ಅಂತ ಕೇಳ್ಕೊತಿದ್ದಾರೆ. ಅಯ್ಯೋ ಅಮ್ಮ, ಈ ರೀತಿ ಯಾಕೆ ರಿಕ್ವೆಸ್ಟ್ ಮಾಡ್ಕೋತೀಯ? ಸರಿ ಆಯಿತು, ನಿಂಗೆ ಒಂದು ಆಪ್ಷನ್ ಕೊಡ್ತೀನಿ, ನಾನು ಹೇಳಿದ ಕೆಲಸ ಮಾಡಿದ್ರೆ ಖಂಡಿತ ಈ ಮದುವೆ ನಾನು ನಡೆಸ್ತೀನಿ ಅಂತ ತಾಂಡವ್ ಹೇಳ್ತಾರೆ. ಹೇಳು ತಾಂಡವ್, ಏನು ಕೆಲಸ ಮಾಡಬೇಕು ಅಂತ ಕೇಳಿದಾಗ, ಏನಿಲ್ಲ, ನೀನು ಭಾಗ್ಯನ ಬಿಟ್ಟು ನೀನು ಮತ್ತೆ ಅಪ್ಪ ಇಬ್ರು ಕೂಡ ನನ್ನ ಹತ್ರ ಬರಬೇಕು ಅಂತಾರೆ. ಏನು ಮಾತಾಡ್ತಿದ್ಯಾ ನೀನು ಅಂತ ಕುಸುಮ ಅವ್ರು ಕೇಳ್ತಿದ್ರೆ, ಹೌದು ನಿಜಾನೇ ಹೇಳ್ತಿದ್ದೀನಿ, ನೀವಿಬ್ರು ನನ್ನ ಜೊತೆ ಬಂದರೆ ಈ ಮದುವೆ ತಡೆಯೋದನ್ನ ನಿಲ್ಲಿಸ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಕುಸುಮ ಅವರಂತೂ ಕೆಂಡಾಮಂಡಲ ಆಗಿದೆ, ಅಲ್ಲಿಂದ ಹೊರಟೆ ಬಿಡ್ತಾರೆ. ನಂತರ ಇತ್ತ ಕಡೆ ತಾಂಡವ್ ಅಡುಗೆ ಮನೆಗೆ ಹೋಗ್ತಾರೆ. ಯಾವುದೇ ರೀತಿ ಅಡುಗೆ ಮಾಡಬೇಡಿ, ನಿಲ್ಲಿಸ್ಬಿಡಿ, ಯಾಕಂದ್ರೆ ಈ ಮದುವೆ ನಡೀತಾ ಇಲ್ಲ, ಸುಮ್ಮನೆ ಯಾಕೆ ಅಡುಗೆ ಮಾಡ್ತೀರಾ ಅಂತಿದ್ರೆ, ಈ ವಯ್ಯನ ಮಾತು ಯಾಕೆ ಕಟ್ಕೋತೀರಾ, ಸುಮ್ಮನೆ ನಿಮ್ಮ ನಿಮ್ಮ ಕೆಲಸ ಮಾಡಿ ಅಂತ ಅಡುಗೆ ಮೇಲ್ವಿಚಾರಕರು ಹೇಳ್ತಿದ್ದಾರೆ. ನಂತರ ಆತ ಕಡೆ ಶಾಸ್ತ್ರ ನಡೀತಿರೋ ಜಾಗಕ್ಕೆ ಬರ್ತಾರೆ. ಯಾವುದೇ ಕಾರಣಕ್ಕೂ ಇದಕ್ಕೆಲ್ಲ ಅರೇಂಜ್ಮೆಂಟ್ಸ್ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಮದುವೆ ನಡೀತಿಲ್ಲ, ಸುಮ್ಮನೆ ಇದ್ಬಿಡಿ ಅಂತ ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ ಇವೆಂಟ್ ಮ್ಯಾನೇಜರ್ ಇವನಿಗೆ ತಲೆ ಕೆಟ್ಟದ, ಸುಮ್ಮನೆ ಇವನ್ ಮಾತು ಯಾಕೆ ಕಟ್ಕೋತೀರಾ, ನೀವು ಕೆಲಸ ಮಾಡಿ ಅಂತಾರೆ. ತದನಂತರ ಅಲ್ಲಿಗೆ ತಾಂಡವ್ ಬರ್ತಾರೆ. ಭಾಗ್ಯ, ಕುಸುಮ, ಕಾಮತ್ ಸರ್ ಎಲ್ಲರೂ ಕೂಡ ಬರ್ತಾರೆ. ಏನ್ ತಾಂಡವ್ ಮದ್ವೆ ನಿಲ್ಸ್ತೀಯಾ ಅಂತ ಕೇಳ್ತಿದ್ದಾರೆ. ಹಾಗಲ್ಲ ಸರ್, ಮದ್ವೆ ನಿಲ್ಸಿ ಅಂದ್ರೂ ಕೂಡ ಯಾರೂ ನನ್ನ ಮಾತನ್ನೇ ಕೇಳ್ತಿಲ್ಲ, ನನ್ನ ಮಾತನ್ನ ರೆಸ್ಪೆಕ್ಟೇ ಮಾಡ್ತಿಲ್ಲ, ಇಗ್ನೋರ್ ಮಾಡ್ತಿದ್ದಾರೆ ಅಂದಾಗ, ನೋಡಿದ್ಯಾ ಬೇರೆ ಯಾರೂ ನಿನ್ನ ಮಾತನ್ನ ಬೆಲೆ ಕೊಡ್ತಾ ಇಲ್ಲ ಅಂದಮೇಲೆ ನೀನು ಹೇಳೋದಕ್ಕೆ ಯಾವುದೇ ರೀತಿ ವ್ಯಾಲ್ಯೂ ಇಲ್ಲ. ಅಂಥದ್ರಲ್ಲಿ ಹುಡುಗನ್ ತಂದೆ ನಾನು, ಅಂಥದ್ರಲ್ಲಿ ಈ ಮದುವೆ ನಡೀದೆ ಬಿಡೋದಕ್ಕೆ ನಾನು ಬಿಡ್ತೀನ? ಖಂಡಿತ ಈ ಮದುವೆ ನಡೆದೇ ನಡೆಯುತ್ತೆ ಅಂತ ಕಾಮತ್ ಅವರು ಹೇಳ್ತಾರೆ. ಇಲ್ಲಿ ಭಾಗ್ಯ ಕುಸುಮ ಅವ್ರಿಗೆ ನಿಜವಾಗ್ಲೂ ಓದ್ ಹೊಸರು ವಾಪಸ್ ಬಂದಾಗ ಆಗತ್ತೆ. ನಂತರ ಇಲ್ಲಿ ತಾಂಡವ್ ಏನ್ ಸರ್ ಮಾತಾಡ್ತಿದ್ರ, ಇವರಿಬ್ರು ಮನೆ ಹಾಳು, ಇಂಥವ್ರು ನೀವು ನಿಮ್ಮ ಮನೆ ಸೊಸೆ ಮಾಡ್ಕೋತೀರಾ? ಆ ಪೂಜಾ ಭಾಗ್ಯ ಒಂದು ಇದ್ರಲ್ಲೇ ಬೆಳೆದಿರೋದು, ಅವಳದೇ ಸಂಸ್ಕಾರ ಅವಳಿಗೂ ಬಂದಿರುತ್ತೆ, ನಿಜವಾಗ್ಲೂ ಅವರು ಒಳ್ಳೆಯವರಲ್ಲ ಸರ್, ದಯವಿಟ್ಟು ನನ್ನ ಮಾತನ್ನ ನಂಬಿ. ಖಂಡಿತ ಅವ್ರು ಎಷ್ಟೆಲ್ಲ ಆಟ ಆಡ್ತಾರೆ ಗೊತ್ತಾ, ಖಂಡಿತ ನಿಮ್ಮ ಮನೆಯನ್ನೇ ನುಚ್ಚುನೂರು ಮಾಡಿಬಿಟ್ಟು ಅಲ್ಲೂಲ ಕಲ್ಲೂಲ ಮಾಡಿಬಿಡ್ತಾರೆ ಅಂತ ತಾಂಡವ್ ಇಲ್ಲ ಸಲ್ಲದ ಅಪಾದನೆಯನ್ನ ಹಾಕ್ತಿದ್ದಾಗಲೇ, ಸುಮ್ಮನಿರು, ಭಾಗ್ಯ ಬಗ್ಗೆ ಈ ರೀತಿ ಎಲ್ಲ ಮಾತಾಡ್ಬೇಡ, ಭಾಗ್ಯ ಏನು ಅನ್ನೋದು ನನಗೆ ತುಂಬಾ ಚೆನ್ನಾಗಿ ಗೊತ್ತದೆ, ನಿನ್ನಿಂದ ಕೇಳಿ ತಿಳ್ಕೊಬೇಕಾಗಿಲ್ಲ ನಾನು ಅಂತ ತಾಂಡವ್ ಕೆನ್ನೆಗೆ ಹೊರೀತಾರೆ. ಈ ಕಡೆ ಸರ್ ಅದು ಹಾಗಲ್ಲ ಸರ್ ಅಂತಿದ್ದಾಗ ಮತ್ತೂ ಎರಡು ಏಟನ್ನ ಕೆನ್ನೆಗೆ ರಪ್ ರಪ್ ಅಂತ ಹೇಳಿ ಬಾರಿಸಿ, ಮೊದಲು ಇವನನ್ನ ಇಲ್ಲಿಂದ ಎಳ್ಕೊಂಡು ಹೋಗಿ ಹೊರಗಡೆ ಹಾಕಿ ಅಂತ ಹೇಳಿ ಒಂದಷ್ಟು ಜನನ ಕರೆದಿದ್ದೆ. ತಾಂಡವ್ನ ಎಳ್ಕೊಂಡು ಕುತ್ತಿಗೆ ಪಟ್ಟಿ ಹಿಡಿದು ಹೊರಗಡೆ ಹಾಕ್ಸ್ತಿದ್ದಾರೆ ಕಾಮತ್ ಅವರು. ತದನಂತರ ಇಲ್ಲಿ ಆದಿ ಅದನ್ನ ಅಬ್ಸರ್ವ್ ಮಾಡ್ತಾರೆ, ಬಟ್ ಹಿಂದೆಯಿಂದ ನೋಡ್ತಾರೆ, ಹಾಗಾಗಿ ತಾಂಡವ್ ಅಂತ ಗೊತ್ತಾಗೋದಿಲ್ಲ. ಅಷ್ಟರಲ್ಲಿ ಹಿತ ಕೂಡ ಬಂದಿದೆ. ಹೋ ಏನಪ್ಪಾ ಇದು, ಈ ತಾಂಡವ್ ಸರ್ನ ಕುತ್ತಿಗೆ ಹಿಡಿದು ಹೊರಗಡೆ ಹಾಕ್ತಿದ್ದಾರೆ ಅಂದ್ರೆ ಖಂಡಿತ ಏನೋ ಕಿತಾಪತಿ ಮಾಡ್ಲಿಕ್ಕೆ ಬಂದಿರ್ತಾರೆ, ಇಂಥವ್ರಿಗೆ ಸರಿಯಾಗಿ ಆಯ್ತು ಅಂತ ಹಿತ ಕೂಡ ಅನ್ಕೋತಾಳೆ. ನಂತರ ಈ ಕಡೆ ಆದೀಶ್ವರ್ ಯಾರದು ಅಂತ ಹೇಳಿ ಅಲ್ಲೇ ಸರ್ವೆಂಟ್ನ ಕೇಳ್ತಿದ್ರೆ ಹಿತ ಬಂದಿದೆ, ಅವರು ಭಾಗ್ಯ ಗಂಡ ಅಂತ ಹೇಳ್ತಾರೆ. ಭಾಗ್ಯ ಗಂಡನ ಅವ್ರು ಯಾಕೆ ಇಲ್ಲಿಗೆ ಬಂದಿದ್ರು ಅಂದಾಗ ಇನ್ಯಾಕೆ ಬಂದಿರ್ತಾರೆ, ಭಾಗ್ಯಗೆ ತೊಂದರೆ ಕೊಡೋದಕ್ಕೆ, ಮದ್ವೆ ನಿಲ್ಸೋದಕ್ಕೆ. ಆ ಮನುಷ್ಯನ ಒಂದು ಭವಿಷ್ಯನೇ ಏನು, ಯಾವಾಗಲೂ ಭಾಗ್ಯಕ್ಕೆ ತೊಂದರೆ ಮಾಡೋದು, ಇಲ್ಲದೆ ಇರೋ ಟಾರ್ಚರ್ ಕೊಡೋದು, ಸೋಲ್ಸೋಕೆ ನೋಡೋದು, ಇದೇ ಆಗೋಯ್ತು ಅವ್ರದ್ದು ಅಂತ ಹೇಳ್ತಿದ್ದಾರೆ ಇಲ್ಲಿ ಹಿತ. ಜೊತೆಗೆ ಆದೀಶ್ವರ್ ಅವ್ರಿಗೆ ನಾನು ನಿಮ್ಮ ಒಂದು ಸಿಟಿ ಆಫ್ ಲೈಫ್ ಹೋಟೆಲ್ನಲ್ಲಿ ಕೆಲಸ ಮಾಡ್ತಿರೋದು ಅಂತ ಕೂಡ ತಿಳಿಸ್ತಾರೆ. ಭಾಗ್ಯ ಕೂಡ ಅಲ್ಲೇ ಕೆಲಸ ಮಾಡ್ತಿದ್ರು ಅನ್ನೋ ವಿಷಯವನ್ನ ಕೂಡ ತಿಳಿಸ್ತಾರೆ ಹಿತ. ಅದರಿಂದ ಆದೀಶ್ವರ್ಗೆ ಶಾಕ್ ಆಗುತ್ತೆ. ಭಾಗ್ಯ ಅವತ್ತು ತನ್ನ ಅಸಿಸ್ಟೆಂಟ್ಸ್ಗೋಸ್ಕರ ಕೆಲಸ ಬಿಟ್ಕೊಟ್ರು ಅಂತ ಹೇಳ್ತಾರೆ. ಕನಿಕಾ ಮೇಡಮ್ ಇಲ್ಲ ಸಲ್ಲದ ಅಪಾದನೆನ ಹಾಕಿದ್ರು ಭಾಗ್ಯ ಮೇಡಮ್ನ ಕೆಲಸದಿಂದ ತೆಗೆಯುವುದಕ್ಕೆ. ಬಟ್ ತನ್ನ ಅಸಿಸ್ಟೆಂಟ್ಸ್ ಕೆಲಸ ಹೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಅವರೇ ತ್ಯಾಗ ಮಾಡಿಬಿಟ್ರು. ಬಟ್ ಅವ್ರದ್ದು ಯಾವುದೇ ತಪ್ಪಿರ್ಲಿಲ್ಲ ಅಂತ ಹಿತ ಹೇಳ್ತಾರೆ. ಇನ್ನು ಭಾಗ್ಯ ಅಸಿಸ್ಟೆಂಟ್ಸ್ಗೋಸ್ಕರ ಕೆಲಸ ಕಳ್ಕೊಂಡ ಅಂದಾಗ ಹೌದು ಸರ್ ಅಂತ ಹೇಳ್ತಿದ್ದಾರೆ. ಫೈನಲಿ ಆದೀಶ್ವರ ಒಪಿನಿಯನ್ಸ್ ಒಂದಾದ್ಮೇಲೆ ಒಂದು ಚೇಂಜ್ ಆಗ್ತಾನೆ ಇದೆ. ಎಲ್ಲದರ ನಡುವೆ ಇತ್ತ ಕಡೆ ಲಕ್ಷ್ಮಿ ಎಂಟ್ರಿ ಕೊಟ್ಟಿದ್ದಾಳೆ. ಲಕ್ಷ್ಮಿ ಬರ್ತಿದ್ದಾಗೆ ಮದುವೆ ಮನೆಗೊಂದು ಕಳೆ ಬರ್ತದ. ಲಡ್ಡುನ ನೋಡಿ ಇಲ್ಲಿ ಪೂಜಾ ಮತ್ತೆ ಭಾಗ್ಯ ಇಬ್ರು ಕೂಡ ಖುಷಿ ಆಗ್ತಿದ್ದಾರೆ. ಫೈನಲಿ ಲಕ್ಷ್ಮಿನೇ ಮುಂದೆ ನಿಂತು ಅಕ್ಕನಾಗಿ ಇಲ್ಲಿ ಪೂಜಾ ಮದುವೆಯನ್ನ ನೆರವೇರಿಸ್ಕೊತಿದ್ದಾಳೆ ಭಾಗ್ಯಗೆ ಸಾಥ್ ಕೊಟ್ಟು. ಇತ್ತ ಕಡೆ ಪೂಜಾನ ಹಸೆ ಮನೆಗೆ ಕರ್ಕೊಂಡು ಬರ್ತಿದ್ದಾರೆ ಕುಸುಮ, ಸುಂದ್ರಿ ಹಾಗೆ ಲಕ್ಷ್ಮಿ ಎಲ್ಲರೂ ಕೂಡ. ಬಟ್ ಮದುವೆ ನಿಲ್ಸೋಕೆ ನಿರ್ಧಾರ ಮಾಡಿದ್ದು ಬೇರೆ ಯಾರು ಅಲ್ಲ, ಭಾಗ್ಯ. ಭಾಗ್ಯ ಮದುವೆ ನಿಲ್ಸೋಕೆ ತೀರ್ಮಾನ ಮಾಡಿದ್ದ. ರಬ್ಬಲ್ ಆಗಿ ಸ್ಟೇಜ್ ಮೇಲೆ ಬಂದದ. ಯಾವುದೇ ಕಾರಣಕ್ಕೂ ನೀನು ಹಸೆಮಣೆ ಮೇಲೆ ಕುತ್ಕೊಳ್ಳೋ ಅವಶ್ಯಕತೆ ಇಲ್ಲ ಪೂಜಾ, ನಡಿ ನನ್ನ ಜೊತೆ ಅಂತ ಹೇಳ್ತಿದ್ದಾರೆ. ಮದುವೆ ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ ಅಂತಾರೆ. ಪೂಜಾ ಕಣ್ಗಳಲ್ಲಿ ನೀರು ತುಂಬಿಕೊಂಡಿದ್ದಾಳೆ. ಈ ಕಡೆ ಕಾಮತ್ ಅವರು, ಕಿಶನ್ ಎಲ್ಲರೂ ಕೂಡ ಯಾಕೆ ಏನು ಅಂತ ಕೇಳ್ತಿದ್ರೆ, ಆ ಕಡೆ ಕನಿಕಾ, ಮೀನಾಕ್ಷಿ ಎಲ್ಲರೂ ಕೂಡ ನಗ್ತಿದ್ದಾರೆ. ಎಲ್ಲದರ ನಡುವೆ ಇಲ್ಲಿ ಅಮ್ಮ ಏನು ಮಾಡ್ತಿದ್ಯಾ ಭಾಗ್ಯ ಅಂದಾಗ, ನಾನು ಮಾಡ್ತಿರೋದು ಸರಿಯಾಗೇ ಇದೆ ಅಮ್ಮ, ಯಾವುದೇ ಕಾರಣಕ್ಕೂ ಪೂಜಾ ಮದುವೆ ಇವತ್ತು ಇಲ್ಲಿ ನಡೆಯೋದಿಲ್ಲ ಇವ್ರ ಜೊತೆ ಅಂತ ಹೇಳಿದ್ದೆ ಎಳ್ಕೊಂಡು ಹೋಗ್ತಾನೆ ಇದ್ದಾರೆ. ಹಾಗಿದ್ರೆ ಮದುವೆ ನಿಂತು ಹೋಗುತ್ತಾ ಅಥವಾ ಆದೀಶ್ವರೇ ಭಾಗ್ಯಗೆ ಸಾಥ್ ಕೊಟ್ಟು ಮದುವೆ ಮಾಡಿಸ್ತಾರೆ? ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.